ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಹೊಸಕೋಟೆ ಸಹಕಾರ ಸಂಘದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರವಾಗಿದೆ. ಕೆರೆಗುಡಿಹಳ್ಳಿ ಹಾಲೇಶ್. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಗ್ರಾಮದ ಸಹಕಾರ ಸಂಘದಲ್ಲಿ ರೈತರ ಪಿಗ್ಮಿ ಠೇವಣಿ ಮತ್ತು ಸಾಲಗಾರರ ಸಾಲದ ಮೊತ್ತ ಒಂಬತ್ತು ತಿಂಗಳಿನಿಂದ ರೈತರಿಗೆ ನೀಡಬೇಕಾಗಿದ್ದ ಹಣವನ್ನು ಹಿಂತಿರುಗಿಸದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ತಲೆಮರೆಸಿಕೊಂಡಿದ್ದು, ಈ ದಿನ ಅಖಿಲ ಭಾರತ ಕಿಸಾನ್ ಸಭಾದಿಂದ ಹಾಗೂ ಪಿಗ್ಮಿದಾರರು, ಠೇವಣಿದಾರರು, ಸಾಲಗಾರರು ಕಚೇರಿ ಮುಂದೆ ನಿರಂತರ ಧರಣಿ ಹಮ್ಮಿಕೊಂಡಿದ್ದರು. ಅಖಿಲ ಭಾರತ ಕಿಸಾನ್ ಸಭಾದ ಜಿಲ್ಲಾಧ್ಯಕ್ಷ ಮಾತನಾಡಿ, ರೈತರ ಅಗ್ನಿದಾರ ಮತ್ತು ಠೇವಣಿದಾರರ ಹಣವನ್ನು ಹಿಂತಿರುಗಿಸದಿದ್ದರೆ ನಿರಂತರವಾಗಿ ಹೋರಾಟ ಮಾಡಲಾಗುವುದು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಕಾರ್ಯದರ್ಶಿಗಳ ವಿರುದ್ಧ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈವರೆಗೂ ರೈತರ ಹಣ ಹಿಂದಿರುಗಿಸಿಲ್ಲ. ಸಂತ್ರಸ್ತರಿಗೆ ಸದರಿ ಹಣವನ್ನು ಹಿಂತಿರುಗಿಸುವವರೆಗೂ ನಿರಂತರ ಧರಣಿ ಮಾಡಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದರು. ರೈತ ಮುಖಂಡ ಬೊಮ್ಮಲಿಂಗಪ್ಪ ಮಾತನಾಡಿ, ರೈತರ ಹಣವನ್ನು ದುರುಪಯೋಗ ಮಾಡಿಕೊಂಡು ಸಾಕಷ್ಟು ಆಸ್ತಿಗಳನ್ನು ಮಾಡಿಕೊಂಡಿದ್ದಾನೆ. ರೈತರು ಹಣ ಕೇಳಿದರೆ ನಾನು ಯಾವುದೇ ಹಣವನ್ನು ದುರುಪಯೋಗ ಪಡಿಸಿಕೊಂಡಿಲ್ಲ, ಸಂಘದಲ್ಲಿ ಇದೆ ಎಂದು ವಿತಂಡವಾದ ಮಂಡಿಸುತ್ತಿದ್ದಾರೆ. ಸಹಕಾರ ಸಂಘದ ಅಧ್ಯಕ್ಷ ಮಾತನಾಡಿ, ಸುರೇಶ್ ಅವರು ಮಾತನಾಡಿ, ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾಗಿದೆ. ಈ ಹಿಂದೆ ಆಡಳಿತ ಮಾಡ ಮಾಡಿದ ಆಡಳಿತ ಮಂಡಳಿಯವರು ಕಾಲಘಟ್ಟದಲ್ಲಿ ಅವ್ಯವಹಾರವಾಗಿದೆ. ನಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಅವ್ಯವಹಾರ ನಡೆದಿರುವುದಿಲ್ಲ. ನೀವು ಕೊಟ್ಟಿರುವ ಮನವಿಯನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆಯನ್ನು ಬಗೆಹರಿಸಲು ಸೂಕ್ತ ಕ್ರಮ ಕೈಗೊಳ್ಳ ಕೈಗೊಳ್ಳಲಾಗುವುದೆಂದು ಹೇಳಿದರು. ನಿರ್ದೇಶಕ ಕೆ ಶಿವಲಿಂಗನಗೌಡರು ಮಾತನಾಡಿ, ಈ ಸಹಕಾರ ಸಂಘದ ರೈತರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಕಾರ್ಯದರ್ಶಿಯವರಿಗೆ ಮೂರು ಬಾರಿ ನೋಟಿಸ್ ನೀಡಿದರೂ ನಿಮ್ಮ ಹೋರಾಟಕ್ಕೆ ಸಂಘದ ಆಡಳಿತ ಮಂಡಳಿಯು ಸಂಪೂರ್ಣ ಬೆಂಬಲ ಬೆಂಬಲವನ್ನು ನೀಡುತ್ತವೆ. ಇದರ ಸಂದರ್ಭದಲ್ಲಿ ರೈತ ಮುಖಂಡರಾದವರಿಗೆ Avaragere Rudramuni, Budiyal Siddesh, Kallahalli Mahesh, Anjinappa, K M Santosh, C P I ಜಿಲ್ಲಾ ಕಾರ್ಯದರ್ಶಿ ಹೊಸಕೋಟೆ ಜಾತಪ್ಪ, ನಿವೃತ್ತ ಶಿಕ್ಷಕರು ಬಸವರಾಜ್, ಹೊಸಮನೆ ನಾಗರಾಜಪ್ಪ, ಹುಣಸಿಕಟ್ಟೆ ಮರಳುಸಿದ್ದಪ್ಪ, ರೈತರು, ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಜನವರಿಗೆ ನಾವು ಪ್ರಪ್ರಥಮವಾಗಿ ಈ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡಿದ್ವಿ. ನಾವು ಅಧಿಕಾರ ಸ್ವೀಕಾರ ಮಾಡಿದಾಗ ನಮಗೇನು ಇದ್ರದ್ದು ಅರಿವೇ ಇದ್ದಿಲ್ಲ. ಕ್ರಮೇಣವಾಗಿ ಒಂದ್ ತಿಂಗಳು ಎರಡು ತಿಂಗಳಾದ ನಂತರ ನಮ್ಮ ಕುಂತಿರ್ತಕ್ಕಂಥ ಕುರ್ಚಿ ಮೇಲೆ ಮುಳ್ಳದ ಅನ್ನೋದು ಅವಾಗ ಗೊತ್ತಾಗ್ತದೆ.
ಈ ಒಂದು ನಿಟ್ಟಿನಲ್ಲಿ ನಾವು ಒಂದೊಂದೇ ಒಂದೊಂದೇ ಇಲ್ಲಿ ಜನಗಳು ಬಂದು ನಮ್ಮ ಹತ್ರ ಬಂದಾಗ ನಮ್ಗೆ ಅದ್ರದ್ದು ಅರಿವೇ ಇದ್ದಿಲ್ಲ. ಅದಾದ ನಂತರ ಅವರ ಒಂದು ಬೇಡಿಕೆಗಳನ್ನು ಇಡ್ತಾ ಬಂದ್ರು. ನಾವು ಅದಕ್ಕೆ ವೈಯಕ್ತಿಕವಾಗಿ ನನ್ನ ನನ್ನ ಮಟ್ಟಿಗೆ ಹೇಳೋದಾದ್ರೆ, ನಾನು ಅನೇಕ ಜನಗಳಿಗೆ ಇದರ ಒಂದು ಕಷ್ಟಗಳನ್ನು ಅರಿತು ನಾನು ವೈಯಕ್ತಿಕವಾಗಿ ಆಗಿರ್ತಕ್ಕಂಥ ಸೆಕ್ರೆಟರಿ ಅವರನ್ನ ಸ್ಪಂದ ಅವರ ಅವನ್ನ ಕರೆದು ಮಾತಾಡಿ ಕೆಲವರಿಗೆ ಅದರ ಸದುಪಯೋಗನ ಕೂಡ ನಾನು ಮಾಡಿಕೊಟ್ಟೆ. ಏನು ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವತ್ತಿಗೂ ಒಂದು ಕೆಟ್ಟ ಹೆಸರು ಇದ್ದೇ ಇರ್ತದೆ. ಅದರಿಂದ ಅದನ್ನ ಎದೆಗುಂದದೆ ನಾನು ಮಾಡಿದೆ. ನಾನೇನು ಈ ಒಂದು ಕೆಲವರಿಗೆ ಅನುಕೂಲ ಮಾಡಿಕೊಟ್ಟೆ, ಅವರಿಂದಲೇ ನನಗೆ ಒಂದು ಕೆಟ್ಟ ಹೆಸರು ಬಂತು. ಹೀಗಾಗಿ ನಾನು ಮಾಡ್ತಾ ಮಾಡ್ತಾ ನಾವು ಇನ್ನೂ ಒಂಬತ್ತು ತಿಂಗಳು ಕೂಡ ನಾನು ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಇಲ್ಲಿರ್ತಕ್ಕಂಥ ಫಲಾನುಭವಿಗಳಿಗೆ ನಾವು ಹಣ ಕೊಡಿಸ್ಲೇಬೇಕಂತ ಒಂದು ಏನ್ ನಮ್ಮ ಧ್ಯೇಯ ಇತ್ತು, ಅದು ನಮ್ಮ ಕೈಲಿ ಆಗ್ಲಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆ ಆತನ ನಮ್ಮ ಸಂಘಕ್ಕೆ ಬಾರದೆ ಇದ್ದು ತಲೆಮರೆಸಿಕೊಂಡು ನಾವು ಅನಿವಾರ್ಯವಾಗಿ ಆತನನ್ನ ನಮ್ಮ ಸಂಘದಿಂದ ಡಿಪ್ರಮೋಟ್ ಮಾಡಿದ್ವಿ. ಮುಂದೆ ಆಗ್ತಕ್ಕಂಥ ಈಗ ಇದನ್ನ ನೀವೆಲ್ಲ ಹೋರಾಟದ ಮೂಲಕ ತೋರಿಸಿ ಒಂದು ಸಫಲರಾಗ್ಬೇಕು. ನಿಮ್ಮಿಂದ ನಾವು ಯಾವತ್ತಿರ್ತೇವೆ. ಹಾಗೆ ಈ ಕೆಲವು ಪಿಗ್ಮಿ ಆಗ್ಲಿ ಮತ್ತೆ ಎಫ್ ಡಿ ಆಗ್ಲಿ ಅಷ್ಟೇ ಅಲ್ಲ, ನಮ್ಮ ಹಿಂದಿನ ಬಾರಿ ಇದ್ದಾಗ ನಾವು ನಮ್ಮ ನಾವೇನ್ ಗೆದ್ವಿಲ್ಲ, ಅವರೊಂದು ಆಶ್ವಾಸನೆ ಕೊಟ್ಟಿದ್ದು, ಈ ಸೊಸೈಟಿಯಲ್ಲಿ ಏನೇನು ಅನ್ಯಾಯ ಆಗೈತೆ ನಾವೆಲ್ಲ ಅದನ್ನ ಬಗೆಹರಿಸ್ತೇವೆ ಅಂತಂದು. ಆದ್ರೆ ಅವರು ಏನ್ ಮಾಡಿದ್ರು ಬಿಟ್ರೆ ಗೊತ್ತಿಲ್ಲ. ಹಿಂದಿನ ಅವಧಿಯಲ್ಲಿ ಸಾಲ ಮನ್ನಾ ಅಂತ ಆದಾಗ ಸುಮಾರು ಕೋಟಿಗಟ್ಟಲೆ ಹಣ ದುರುಪಯೋಗ ಆಗಿತ್ತು. ಆ ದುರುಪಯೋಗ ಆಗಿದ್ದನ್ನ ನಮ್ಮ ಸೊಸೈಟಿ ವ್ಯಾಪ್ತಿ ಬರ್ತಕ್ಕಂಥ ಮಾಜಿ ಅಧ್ಯಕ್ಷ ಎಂ ಕೆ ಮಹದೇವಪ್ಪ ಈತ ಎತ್ತಿದಾಗ ಆತನನ್ನು ಈ ಸಂಘದಿಂದ ಒಂದ್ಸರಿ ಅವಮಾನಗೊಳಿಸಿದ್ರು. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಯಾವತ್ತಿಗೆ ಅವಮಾನ ಇದ್ದೇ ಇರ್ತದೆ. ಹಾಗೆ ಯಾರೇ ಬರ್ಲಿ ಇಲ್ಲಿ ಆಡಳಿತ ಮಂಡಳಿಯವರು ಇಲ್ಲಿರ್ತಕ್ಕಂಥ ಗ್ರಾಹಕರ ಬಗ್ಗೆ ನಾವು ಚಿಂತನೆ ಇಟ್ಕೊಂಡು ಕೆಲಸ ಮಾಡಿದಾಗ ನಮಗೆ ಒಂದು ಯಶಸ್ಸು ಬಂದೇ ಬರ್ತದೆ. ಈಗ ಈಗ ಏನಾಗಿದೆ ಅಂದ್ರೆ, ಒಂದು ಒಳ್ಳೆ ಕೆಲಸ ಮಾಡಕ್ ಹೋದಂತ ವ್ಯಕ್ತಿಗೆ ಅವಮಾನ ಮಾಡಿದಾಗ ಮುಂದೆ ಬರ್ತಕ್ಕಂಥವ್ರು ಸ್ವಲ್ಪ ಯೋಚನೆ ಮಾಡ್ತಾರೆ. ಹಂಗಾಗಿ ಯಾವ್ದಕ್ಕೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ನಮ್ಮೇನು ಇಲ್ಲೇನ್ ಸದಸ್ಯರು ಇರ್ತಾರ, ಇವ್ರು ಷೇರ್ದಾರ ಇರ್ತಾರ, ಇವ್ರನ್ನೆಲ್ಲರ ಗಮನದಲ್ಲಿ ಇಟ್ಕೊಂಡು ಹಾಗೂ ಈ ಸಂಘದ ಒಂದು ಉದ್ಧಾರಕ್ಕಾಗಿ ನಾವೆಲ್ಲ ಶ್ರಮಿಸ್ಬೇಕು. ಹಾಗೇನೆ ನಾನು ಈ ಕೊಟ್ಟಿರ್ತಕ್ಕಂಥ ಮನವಿಯನ್ನ ನಮ್ಮ ಮೇಲಧಿಕಾರಿಗಳಿಗೆ ಸಲ್ಲಿಸಿ ಇದರ ಒಂದು ಹೋರಾಟವನ್ನು ನಿಮ್ ಜೊತೆಗೆ ಯಾವತ್ತು ಕೈ ಬಿಡದೆ ನಿಮ್ಮ ಹಿಂದೆನೇ ಇರ್ತೇವಂತ ಹೇಳಿ ನನ್ನ ಮಾತನ್ನು.
ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ತಮ್ಮ ಕಣ್ಣೆದುರಿಗೆ ಇಂಥದೆಲ್ಲ ಒಂದು ದೊಡ್ಡ ಘಟನೆ ಘಟಿಸ್ತಾ ಇದ್ರು ಕಣ್ಣು ಮುಚ್ಚಿ ಕುತ್ಕೊಳ್ತಿದ್ರಲ್ಲ ತಾಲೂಕು ಆಡಳಿತ.
ನಾವು ಎಚ್ಚೆತ್ಕೊಳ್ಬೇಕು. ಇಂಥ ಏನ್ ಭ್ರಷ್ಟರನ್ನ ಸದೆಬಡಿತಕ್ಕಂಥ ಕೆಲಸಗಳಿಗೆ ಮುಂದಾಗ್ಬೇಕು. ಜನ ಅವರು ಕೂಡಿಟ್ಟ ಹಣ, ಆಪತ್ಕಾಲದ ನಿಧಿ, ಅದು ಗೌರವಯುತವಾಗಿ ಬಡ್ಡಿ ಸಮೇತ ದೊರಕುವಂತ ಕ್ರಮಕ್ಕೆ ನೀವು ಮುಂದಾಗ್ಬೇಕು. ಇಲ್ಲಿ ಯಾರೇ ಉಪೇಕ್ಷೆ ಮಾಡೋದು, ಉಡಾಫೆ ಮಾಡ್ತಕ್ಕಂಥದ್ದು ಏನಾದ್ರು ಬಂದ್ರೆ ಮತ್ತೆ ತೀವ್ರತರ ಹೋರಾಟಕ್ಕೆ ಮುಂದಾಗ್ಬೇಕಾಗ್ತದೆ. ಆಸ್ತಿ ಮುಟ್ಗೋಲು ಹಾಕಿ ಬೇರೆ ಏನೆಲ್ಲ ಮಾಡಿ, ಆದ್ರೆ ಹಣ ಕಳ್ಕೊಂಡಿರ್ತಕ್ಕಂಥ ಜನರಿಗೆ ನ್ಯಾಯವನ್ನ ಕೊಡಿಸುವಂತ ಕೆಲಸಕ್ಕೆ ನಾವು ಮುಂದಾಗ್ಬೇಕು. ಸಾಗಾಕೋ ಕೆಲಸಗಳನ್ನ ಅಧಿಕಾರಿ ವರ್ಗ ಮಾಡಬಾರ್ದು. ಎಚ್ಚೆತ್ತ ಇಟ್ಕೊಂಡು ಜನರಿಗೆ ನ್ಯಾಯ ಒದಗಿಸುವಂತ ಕೆಲಸಕ್ಕೆ ಮುಂದಾಗ್ಬೇಕು ಅಂತಂದೇಳಿ ಹೇಳ್ತಾ, ಇದು ನಿರಂತರವಾಗಿರ್ತಕ್ಕಂಥ ಈ ಧರಣಿ ಮುನ್ನಡೀಲಿ, ಜನರಿಗೆ ನ್ಯಾಯ ಒದಗಿಸುವಂತ ನಿಟ್ಟಿನೊಳಗೆ ಮುಂದಾಗ್ಲಿ ಅಂತಕ್ಕಂಥದ್ದು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸಿದ್ರಿ. ಇಂಕಿಲಾಬ್ ಜಿಂದಾಬಾದ್. A I K.
Hosakote V S S N ಹಗರಣದ ಬಗ್ಗೆ ಈ ದಿನ ಅಖಿಲ ಭಾರತ ಕಿಸಾನ್ ಸಭಾದ ನೇತೃತ್ವದಲ್ಲಿ ಹೋರಾಟವನ್ನ ನೀವು ಹಮ್ಮಿಕೊಂಡಿದ್ದು, ಈ ಸಹಕಾರಿ ಕ್ಷೇತ್ರ ಎಷ್ಟು ಜನರಿಗೆ ಒಳ್ಳೇದು ಮಾಡ್ಬೋದು, ಷೇರ್ದಾರರು ಸ್ವಲ್ಪ ಅಲಕ್ಷ್ಯ ಮಾಡಿದ್ರೆ ಅದಕ್ಕೂ ಹತ್ತು ಪಟ್ಟು ಹೆಚ್ಚು ಕೆಟ್ಟದ್ದನ್ನು ಮಾಡ್ತಕ್ಕಂಥದ್ದು ಈ ಸಹಕಾರಿ ಕ್ಷೇತ್ರ. ಇವತ್ತು ಹೊಸಕೋಟೆ ವಿ ಎಸ್ ಎಸ್ ಎನ್ನಿನ ಕಾರ್ಯದರ್ಶಿಗಳು ಸುಮಾರು ಮೂರುವರೆ ಕೋಟಿ ಅವ್ಯವಹಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಕೇಳಿ ನಿಜವಾಗ್ಲೂ ಬಡ ರೈತರ ಹಣವನ್ನ ದೋಚಿರೋ ಈ ಸಂದರ್ಭದಲ್ಲಿ ಸರ್ಕಾರ ಬೇಗನೆ ಮಧ್ಯ ಪ್ರವೇಶ ಮಾಡಬೇಕು. ಅದ್ಯಾಕೋ ಹರಪನಹಳ್ಳಿ ತಾಲೂಕಿಗೂ ನನಗೂ ಯಾಕೋ ಹೋರಾಟ ಕೂಡ ಬಂದಿದೆ ಅಂತ ಈ ಇಲ್ಲಿ ತನಕ ಹರಪನಹಳ್ಳಿ ತಾಲೂಕು ದುಗ್ಗತ್ತಿ, ವಟ್ಲಹಳ್ಳಿ ಅಲ್ಲಿ ಬಹಳ ದಿನಗಳಿಂದ ಹೋರಾಟ ಮಾಡಿದ್ದಕ್ಕೆ ಇವತ್ತು ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ಆ ಭಾಗಕ್ಕೆ ಕಳಿಸಿದ್ರು. ಅವರು ಮತ್ತೆ ನಾಲ್ಕೈದು ಆರನೇ ತಾರೀಕು ಮೂರು ದಿನ ಸಂಪೂರ್ಣ ಏನು ಶ್ರೀಮಂತರು ಸರ್ಕಾರಿ ಜಮೀನು ಮತ್ತೆ ರೆವಿನ್ಯೂ ಇಲಾಖೆಯ ಆಸ್ತಿ, ಬಡ ರೈತರ ಆಸ್ತಿಯನ್ನ ಕಬಳಿಸಿದ್ರು. ಅಲ್ಲೂ ಕೂಡ ಹೋರಾಟ ಪ್ರಾರಂಭ ಮಾಡಿ ಬಂದಿದ್ವಿ. ಅನಿರೀಕ್ಷಿತವಾಗಿ ಗ್ರಾಮಕ್ಕೆ ಬೇರೆ ಕಾರ್ಯಕ್ರಮಕ್ಕೆ ಬಂದಾಗ ಗೊತ್ತಾದಾಗ ನನಗನಿಸ್ತು, ಹರಪನಹಳ್ಳಿ ತಾಲೂಕಿಗೂ ನನಗೂ ಏನೋ ಹೋರಾಟದ ಹತ್ರ ಜಾಸ್ತಿ ಸೆಳೆತ ಆಗಿದೆ ಏನೋ ಅಂತೇಳಿ. ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ತಕ್ಷಣ ಈ ಒಂದು ಸಹಕಾರ ಇಲಾಖೆ ಮುಖ್ಯಮಂತ್ರಿ ಬಳಿ ಇರೋದ್ರಿಂದ ನಾನು ಮುಖ್ಯಮಂತ್ರಿಗಳವರ ಗಮನಕ್ಕೆ ತರೋದ್ರ ಜೊತೆಗೆ ನಿಮ್ಮ ವಿಜಯನಗರ ಜಿಲ್ಲೆಯ ಡಿ ಆರ್ ಜಿಲ್ಲಾಧಿಕಾರಿಗಳಿಗೆ ನಾನು ಸರಿಯಾದಂಥ ಕ್ರಮ ಕೈಗೊಳ್ಳಲಿಕ್ಕೆ ಒತ್ತಡವನ್ನು ಕೂಡ ಮಾಡ್ತೇನೆ. ನಿಮ್ಮ ಜೊತೆ ನಿಮ್ಮ ಹೋರಾಟದಲ್ಲಿ ನಾನು ಕೂಡ ಕೈ ಜೋಡಿಸ್ತೇನೆ, ಭಾಗಿಯಾಗಿರ್ತೇನೆ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತೇಳಿ ತಮಗೆ ಯಶಸ್ಸನ್ನ ಶುಭಾಶಯನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ.
ಇದೆ ಸಹಕಾರ ಸಂಘ ಇವತ್ತು ನಮ್ಮ ಸ್ಥಳೀಯ ಸ್ಥಳೀಯವಾಗಿ ಬ್ಯಾಂಕ್ ಅಚ್ಚಿಕೆಗೆ ಹೋಗಕ್ಕಾಗಲ್ಲ. ನಮ್ ದುಡ್ಡು ನಮ್ಮ ಶೇರ್ ಅಮೌಂಟ್ ಅಲ್ಲಿ ನಮ್ಮ ಉಳಿತಾಯ ನಮಗೆ ಜನರಿಗೆ ಬೇಕು ಅಂತೇಳಿ ನಾವು ಮಾಡಿದ್ರೆ ಈ ರೀತಿಯ ಒಂದು ಅಧಿಕಾರಿಗಳು ಹಿಂದಿರ್ತಕ್ಕಂಥ ಅಧಿಕಾರಿಗಳು ಯಂಕಣ್ಣವರ ದುಡ್ಡು ಹೋದ್ರು ಅವರು ಕೂಡ ದುಡ್ಡನ್ನ ವಾಪಸ್ ಕೊಟ್ರು. ಆದ್ರೆ ಅದೇ ಮಾರ್ಗದ ಇರ್ತಕ್ಕಂಥ ಕಾರ್ಯದರ್ಶಿಯವರು ಮಾಡಿದರೆ ಇವತ್ತು ಪ್ರಜ್ಞಾವಂತರು ಇವತ್ತು ಅತಿ ಹೆಚ್ಚು ಓದಿರ್ತಕ್ಕಂಥವ್ರು ನಮ್ಮ ಭಾಗದಲ್ಲಿದ್ದಾರೆ. ಆದ್ರೂ ಕೂಡ ಆದ್ರೂ ಕೂಡ ನಮ್ಮನ್ನ ಯಾಮಾರಿಸಿ ನಮಗೆ ಪೂರ್ತಿ ಯಾಮಾರಿಸಿ ಕೋಟಿ ಕೋಟಿ ಹಣನ ಲೂಟಿ ಆಗಿದೆ. ಪಿ ಎಸ್ ಐ ಸಾಹೇಬ್ರು ಪಿ ಎಸ್ ಐ ಆಗಿರ್ತಕ್ಕಂಥ ನಮ್ಮ ಕೆರೆಗುಡಿ ರುದ್ರಪ್ಪರ್ದು ಅವ್ರದ್ದು ಅವ್ರದ್ದು ಸೇರಿದೆ ದುಡ್ಡು ಅವ್ರದ್ದು ಕೂಡ ಲೂಟಿ ಆಗಿತ್ತು. ಬರ ಬರ ಚೆನ್ನಾಗಿರ್ತಕ್ಕಂಥವ್ರು ಓದಿರ್ತಕ್ಕಂಥ ಅಧಿಕಾರಿಗಳಿಗೆ ಬಿಡಲ್ಲ ಅಂದ್ರ ಅಮಾಯಕರು ನೋಡ್ರಿ, ಈಗ ಹೆಣ್ಣು ಮಕ್ಕಳು ಬಂದಾರ. ಇವರು ಪಿಕ್ನಿಕ್ ಕಟ್ಟಿರ್ತಕ್ಕಂಥ ಗ್ರಾಹಕರು ಸುಮಾರು ಸುಮಾರು ದಿನಗಳಿಂದ ಕೇಳ್ಕೊಂತ ಬಂದಾರೆ, ಕೊಡಕ್ ಕೊಟ್ಟಿಲ್ಲ. ಇದು ಯಾರ ದುಡ್ಡು, ಯಾರಪ್ಪನ ದುಡ್ಡು ಇದು? ಇದನ್ನು ಕಟ್ಟಕ್ಕಾಗ್ಲಿಲ್ಲ. ದುಡ್ಡು ಸರಿಯಾಗಿ ಏನು ಅಧಿಕಾರಿಗಳು ಏನ್ ಮಾಡಿದ್ರು? ಮೇಲಧಿಕಾರಿ ಡಿ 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 ಸಿ ಬ್ಯಾಂಕಿನ ಅತ್ತಿಕೇರಿ ಅಧಿಕಾರಿಗಳು ಏನ್ ಮಾಡಿದ್ರು? ತಾಲೂಕಿನ ಆಡಳಿತ ಏನು ಏನು ನಮ್ಮ ಏನು ಏನಂದ್ರಲ್ಲ ಸಹಕಾರ ಸಂಘದ ನಿಬಂಧಕರು ಅವ್ರೇನ್ ಮಾಡಿದ್ರು? ಎಂ ಡಿ ಏನ್ ಮಾಡಿದ್ರ? ಅವ್ರು ಇವ್ರ ಹತ್ರ ಕಮಿಷನ್ ತಿಂದ್ರ? ಇವ್ರು ಅವರು ಪಾಲ್ದಾರರ ಡೈರೆಕ್ಟರ್ಗಳ ಡೈರೆಕ್ಟರ್ಗಳಿಗೆ ಅವ್ರಿಗೆಲ್ಲರಿಗೂ ತಿಳುವಳಿಕೆ ಇರಲ್ಲ. ಆದ್ರೆ ತರಬೇತಿ ಕೊಡ್ತಕ್ಕಂಥದ್ದು ಇವು ಕರ್ತವ್ಯ. ಮೇಲಧಿಕಾರಿಗಳ ಕುಮ್ಮಕ್ಕಿನಿಂದ ಇವತ್ತು ಹಣ ಲೂಟಿ ಆಗಿದೆ ನಮ್ಮ ರೈತರದು. ಇವತ್ತು ನಂದೇನು ಒಂದ್ ರೂಪಾಯಿ ದುಡ್ಡೇನಾಗಿಲ್ಲ. ಇವತ್ತು ನಾವು ಭಗತ್ ಸಿಂಗಿನ ತತ್ವ ಆಧಾರ ಮೇಲೆ ಯಾರು ಅನ್ಯಾಯ ಅಕ್ರಮದ ಎಲ್ಲಿದೆ ಅಲ್ಲಿ ನಾವು ಕೊಡ್ತಿಕ್ಕಿರೆ. ನನಗೆ ಅವ್ರಿಗೆ ಸಮಸ್ಯೆ ನೋವು ಅವ್ರ ಸಮಸ್ಯೆ ಅಂತ ಹೇಳಿ ನಾನು ಕೂಡ ನಿರಂತರವಾಗಿ ಅದು ಏನಕ್ಕೆ ಏನಾಗಲಿ ಅವ್ರಿಗೆ ಹಣ ಹಿಂದಿರುಗಿಸುವವರೆಗೂ ಇವರು ಗಟ್ಟಿ ಜನ ಇರುವವರೆಗೂ ನಾನು ಇವ್ರ ಜೊತೆಗೆ ಸದಾ ನಿಮ್ ಜೊತೆಗೆ ಇರ್ತಾನೆ. ಯಾರು ಇವತ್ತು ಮುಂದಿನ ಪಾಠ ಆಗ್ಬೇಕು. ಯಾವನು ಕೂಡ ರೈತರ ಮಹಿಳೆಯರ ದಲಿತರ ದುಡ್ಡನ್ನ ಸಹಕಾರ ಸಂಘದ ಹಣ ಮಾಡ್ಲಿಕ್ಕೆ ನಡಗಬೇಕು. ಆ ಟೈಪ್ ನಾವು ಹೋರಾಟ ಮಾಡಬೇಕಾಗಿದೆ ಶಾಂತಿಯುತವಾಗಿ. ಇವತ್ತು ನಮ್ಮ ಸಂಪಾದಿಸಿದ ಹಣ ಲೂಟಿ ಆಗಿದೆ, ನಮ್ಮ ಬೆವರಿನ ಹಣ ಲೂಟಿ ಆಗಿದೆ. ನಾವು ಅದನ್ನ ಕಾಪಾಡ್ಕೋಬೇಕು, ಹಿಂದಿಸ್ಕೋಬೇಕು. ಇದು ಪ್ರಜಾಪ್ರಭುತ್ವದ ಇದು ಈಗಾಗಲೇ ಎಂ ಪಿ ಸಾಹೇಬರು ಕೂಡ ಮೇಡಮ್ ಅವರು ಕೂಡ ಹೇಳಿದ್ದಾರೆ ಡಿ ಸಿ ಅವರಿಗೆ.
ಎಂ ಎಲ್ ಎ ಕೂಡ ಬೆಂಬಲ ಇದೆ, ಮಾಜಿ ಮಾಜಿ ಶಾಸಕರು ಕೂಡ ಇದ್ದಾರೆ. ಎಲ್ಲರೂ ಕೂಡ ನಮಗೆ ಬೆಂಬಲ. ಆಡಳಿತ ಇರ್ತಕ್ಕಂಥ ಆಡಳಿತ ಮಂಡಳಿ ಕೂಡ ನಮ್ ಜೊತೆಗೆ ಇರ್ತ ಇದಾರ ಅಂತೇಳಿ ನಾವು ಭಾವಿಸ್ಕೊಂಡೇವೆ. ದಯಮಾಡಿ ಇದು ಹೋರಾಟ ಯಾವುದೇ ಪಕ್ಷದ ಪರ, ಜಾತಿಯ ಪರ, ಯಾವ ವ್ಯಕ್ತಿಯ ಪರ ಹೋರಾಟದ ಪ್ರತಿಷ್ಠೆಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಸಹಕಾರ ಸಂಘ ಹತ್ತೊಂಬತ್ ನೂರ ಎಪ್ಪತ್ತಾರು ಎಪ್ಪತ್ತೇಳರಿಂದ ಪೂರ್ವಜಕರು ನಮ್ಮ ಪಂಚಪ್ಪನಂತರು ಇಡೀ ಇಲ್ಲಿ ದಾನ ಕೊಟ್ಟಿರ್ತಕ್ಕಂಥವ್ರು, ನಮ್ಮ ಅವ್ರು ದಾನ ಕೊಟ್ರ ಅವ್ರ ಹೆಸರೇನ್ರಿ? ಅವ್ರ ಹೆಸರು ಶಿವಣ್ಣರು. ನೋಡ್ರಿ, ಈ ರೈತರು ಯಾರು ಕೊಡ್ತಾರೆ? ಇವತ್ತು ಕೋಟ್ ಕೊಡ್ತಾರೆ, ಬಾಳತಕ್ಕಂಥ ಹಣ ದಾನ ಕೊಟ್ಟರು, ಅವ್ರು ಕಟ್ಟಿದ್ದಾರೆ. ಇವತ್ತೇನೋ ಸಮಸ್ಯೆ ಸೂಪರ್ ಸೀಡ್ ಹೋಗುತ್ತೆ, ಹೊಸಕೋಟೆಯ ಸಹಕಾರ ಸಂಘ ಹೋಗುತ್ತೆ, ಅದಕ್ಕೆ ಬಿಡಬಾರ್ದು. ಯಾವ ವ್ಯಕ್ತಿ ದುಡ್ಡು ಹೊರಗೆ ಅವ್ರ ವಿರುದ್ಧ ಎಪ್ಪತ್ತ ಏನು ಶಿವಣ್ಣರ ಹೆಸರು ಅಮರವಾಗಿ ಇರಬೇಕು. ನಮ್ಮ ಹಿಂದೆ ಏನು ಪೂರ್ವಜರು ಏನು ಕಟ್ಟಿದ್ದಾರೆ ಅದು ಉಳಿಬೇಕು. ಅದು ಉಳಿದ್ರೆ ನಮ್ಮ ರೈತರು ಉಳಿತಾರೆ, ಇಲ್ಲಿರ್ತಕ್ಕಂಥ ಗ್ರಾಹಕರು ಉಳಿತಿದ್ದಾರೆ. ನಾವು ನಾವು ಸೂಪರ್ ಸೀಡ್ ಮಾಡಕ್ ಬಂದಿಲ್ಲ, ಅವಮಾನ ಮಾಡಕ್ ಬಂದಿಲ್ಲ. ಯಾವನು ದುಡ್ಡು ಹೊಡೆದಾನೆ ಅವನು ಹಿಂದಿರುಗಿಸುವವರೆಗೂ ಸಂಬಂಧಪಟ್ಟ ಅಧಿಕಾರಿಗಳೇ ನೀವು ತಿಳ್ಕೋಬೇಕು. ನೀವು ನಮ್ಮ ರೈತರ ಹಣ, ಗ್ರಾಹಕರ ಹಣ ಹಿಂದಿರುಗಿಸಿದ್ರೆ ಅಂದ್ರೆ ಇವತ್ತು ಮುಂದಿನ ಏನಾದ್ರು ತೊಂದರೆ ಆದ್ರೆ ನೀವೇ ಹೊಣೆ ಆಗ್ತಾರೆ. ನಾವು ಹುಡುಗಾಟ ಮಾಡಕ ಬಂದಿಲ್ಲ. ಇವತ್ತು ಶಾಂತಿಯುತವಾಗಿ ಅದು ಏನಾದ್ರು ಆಗ್ಲಿ ನಾವು ಇಲ್ಲೇ ಕುತ್ಕೊಂಡು ಶಾಂತಿಯುತವಾಗಿ ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೀವಿ. ಇವತ್ತು ಹೇಳಿದ್ರು ನಮ್ ಗ್ರಾಹಕರು ಬೀಗ ಹಾಕೋಣ, ಹಂಗ್ ಮಾಡೋಣ, ಹಿಂಗ್ ಮಾಡೋಣ, ನಮ್ಮನೆ ನಾವು ಬೀಗ ಹಾಕ್ತೇವೆ, ನಾವು ಸೊಸೈಟಿ ಬೀಗ ಹಾಕಲ್ಲ, ನಾವ್ ಈಗಲೇ ಬಿಡ್ತೀವಿ. ನಮ್ಮ ಇಲ್ಲಿ ಆ ಬೀಗ ಹಾಕೋದಷ್ಟೇ ಬಿಡೋದಷ್ಟೇ. ಯಾರ ದಿಕ್ಕಿಲ್ಲ, ದಾತಿಲ್ಲ, ಏನಿಲ್ಲ. ಇವತ್ತು ಗೊಬ್ಬರನೂ ಸಿಗ್ತಲ್ಲ ನಮ್ಮ ರೈತರಿಗೆ. ಅಕ್ಕಿ ದುಡ್ಡು, ಅಕ್ಕಿನೂ ಕೂಡ ಮೂರ್ ಮೂರ್ ತಿಂಗಳು ಕೊಟ್ಟವ್ರೆ, ಅಕ್ಕಿ ಕೂಡ ಮೂರ್ ಮೂರ್ ತಿಂಗಳು ಕೂಡ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟ ಹೋದ್ರು. ಆದ್ರೂ ಸುಮ್ನಾದ್ರೆ ಆ ಇಷ್ಟೆಲ್ಲ ಸಮಸ್ಯೆ ಆದ್ರೂ ಕೂಡ ಇನ್ನು ಕೆಲವೊಂದು ಹೋರಾಟದಿಂದ ಅವಮಾನ ಅದು ಇದು ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಕೆಲಸ ಮಾಡ್ತಾರೆ. ದಯಮಾಡಿ ಯಾರು ಕೂಡ ಅನ್ಯತಾ ಭಾವಿಸಬೇಡ್ರಿ, ಯಾರಿಗೆ ಅವಮಾನ ಮಾಡಕ್ ಬಂದಿಲ್ಲ. ಇಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಈ ದುಡ್ಡು ಕೊಟ್ಬಿಡ್ರಿ, ಈಗಲೇ ನಾವು ಹೋರಾಟನ ತಕೊಂಡ್ಬಿಡ್ತೀವಿ. ನಾವೇ ಸುಮ್ ದೂರ ಬಂದಿಲ್ಲ. ನಾವೇ.